ಬೀದರ್ನಲ್ಲೂ ಅಷ್ಟೇ ಎಗ್ಗಿಲ್ಲದೆ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ರಾಯಚೂರಿನಲ್ಲಿ ಮಣ್ಣು ಗಣಿಗಾರಿಕೆ, ಬೀದರ್ನಲ್ಲಿ ಕಲ್ಲು ಗಣಿಗಾರಿಕೆ. ಹೇಳೋರಿಲ್ಲ ಕೇಳೋರಿಲ್ಲ ಈ ಅಕ್ರಮಕ್ಕೆ ಅನ್ನೋ ರೀತಿಯಾಗಿ ಹುಮನಾಬಾದ್ ತಾಲೂಕಿನ ಘಾಟಬೋರಾಳ ಗ್ರಾಮದಲ್ಲಾಗಿರುವಂಥ ಅಕ್ರಮ ಇದು. ಎಷ್ಟೋ ಬಾರಿ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾರೂ ಕೇರ್ ಮಾಡ್ತಿಲ್ವಂತೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ, ತಲೆನೇ ಕೆಡಿಸ್ಕೊಂತ ಇಲ್ಲ. ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಈಗ ಗ್ರಾಮಸ್ಥರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸೂಟ್ ಕೇಸ್ ಇಸ್ಕೊಂಡು ಸುಮ್ಮನಾಗಿದ್ದಾರೆ ಅಂತ. ಒಂದ್ ಕಡೆ ರಾಯಚೂರಿನಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ನಡೆಯುತ್ತೆ, ಬೀದರ್ನಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಡೆಯುತ್ತೆ. ಅಧಿಕಾರಿಗಳಿಗೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ. ಜೊತೆಗೆ ಅವರೂ ದುಡ್ಡು ದುಡ್ಡು ಇಸ್ಕೊಂಡಿದ್ದಾರೆ, ಅವರೂ ಶಾಮೀಲಾಗಿದ್ದಾರೆ ಅಂತ ಗ್ರಾಮಸ್ಥರ ಆರೋಪ ಮಾಡ್ತಿದ್ದಾರೆ. ಆಮೇಲೆ ಇದರಿಂದ ಹಲವು ತೊಂದರೆಗಳಾಗ್ತಾ ಇದ್ದಾವೆ. ಈ ಕಲ್ಲು ಗಣಿಗಾರಿಕೆ, ಮರಳು ಗಣಿಗಾರಿಕೆಯಿಂದಾಗಿ ಧೂಳು ನಿರಂತರವಾಗಿ, ಆಮೇಲೆ ಒಂದ್ ಲೋಡ್ಗೆ ಪರ್ಮಿಷನ್ ತಗೊಂಡು ಹತ್ತತ್ತು ಲೋಡ್ ಪರ್ ಹಾಕ್ತಿದ್ದಾರೆ ಅನ್ನೋದು ಮತ್ತೊಂದು ಕಡೆ. ಯಾಕೆ ಹಿಂಗೆ ನಿರ್ಲಕ್ಷ್ಯ, ಯಾಕೆ ಈ ನಿರ್ಲಕ್ಷ್ಯ? ಈಗ ಮೇಲ್ನೋಟಕ್ಕೆ ನಿರ್ಲಕ್ಷ್ಯ ಅಂತಂತಂದ್ರೆ ಒಳಗಡೆ ಜನ ಮಾತಾಡ್ಕೊಳ್ಳೋದು ಹಂಗೇನೆ, ಸುಮ್ ಸುಮ್ಮನೆ ಯಾಕೆ ನಿರ್ಲಕ್ಷ್ಯ ತೋರ್ತಾರೆ, ಸೂಟ್ ಕೇಸ್ ಹೋಗಿರುತ್ತೆ ಅದಕ್ಕೆ ಸುಮ್ಮನಿರ್ತಾರೆ ಅಂತ. ಕಣ್ಣಿದ್ದು ಕುರುಡಾಗೋದು ಅಂತಂದ್ರೆ ಇದೇನೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಇದು.
ಘಾಟ್ಬೋಳ.